ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನನ್ನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತೇಳಿ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ನೋಡೋಣ ಅಂತ. ನಾನು ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತೆ ಅಂದ್ರೆ, ನಾನು ಇವತ್ತು ಮಸಾಲ ಆಲೂ ಪೂರಿ ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಇಲ್ಲೇ ಒಂದು ದೊಡ್ಡ ದೊಡ್ಡ 3 ಬಟಾಟಿ ಎಲ್ಲ ಅವನ್ನೆಲ್ಲ ಕುದಿಸಿ ಸಿಪ್ಪೆ ಸುಲಿದು ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಇದು ಮೈದಾ ಹಿಟ್ಟು ಹಾಕಿ ಕಲಿಸ್ತೇನೆ. ಕಲಿಸಿ ಪೂರಿಗತೆನ ಸೇಮ್ ಪೂರಿಗತೆನ ಮಾಡೋದು, ಆದ್ರೆ ಅದು ಪೂರಿ ಪ್ಲೇನ್ ಪೂರಿ, ಇದು ಎಲ್ಲ ಐಟಮ್ ಹಾಕಿ ಮಸಾಲ ಪೂರಿ ಮಾಡೋದು. ಅದಕ್ಕೆ ಕಾಂಬಿನೇಷನ್ನು ಕೊಬ್ಬರಿ ಚಟ್ನಿ ಮಾಡ್ಬೇಕು ಅಂದ್ಕೊಂಡೀನಿ. ಇಲ್ಲೇ ಒಂದು ಅರ್ಧ ಬಟ್ಲು ಕೊಬ್ಬರಿ, ಹಸಿ ಕೊಬ್ಬರಿ ಸಣ್ಣ ಪೀಸ್ ಪೀಸ್ ಮಾಡಿ ಇಟ್ಕೊಂಡೀನಿ. ಒಂದು 4 ಹಸಿ ಮೆಣಸಿನ್ಕಾಯಿ ಇಟ್ಕೊಂಡೀನಿ. ಅದಕ್ಕೆ ಏನಪ್ಪ ಅಂತಂದ್ರೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಪುದೀನ ಇದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚಟ್ನಿ ಮಾಡ್ಕೊತೇನೆ. ಚಟ್ನಿ ಮಾಡಿಕೊಂಡು ಇದನ್ನೆಲ್ಲ ಇದಕ್ಕೆ ಮೈದಾ ಹಿಟ್ಟು ಇದಕ್ಕೆಲ್ಲ ಹಾಕಿ ಕಲಿಸಿ ಇದು ಪೂರಿ ಮಾಡ್ತೇನೆ. ಮಸಾಲ ಪೂರಿ ಕೊಬ್ಬರಿ ಚಟ್ನಿ ಕಾಂಬಿನೇಷನ್ ಚಲೋ ಆಗಿರ್ತೈತಿ. ಮೊದಲು ಇದನ್ನೆಲ್ಲ ಹಾಕಿ ಕಲಿಸ್ತೇನೆ. ಈಗ ನೋಡಿರಿ, ಈಗ ಅದನ್ನೆಲ್ಲ ಹಾಕಿ ನಾದಿದೆ. ಮೈದಾ ಹಿಟ್ಟು, ಆಮೇಲೆ ಹಸಿಮೆಣ್ಸಿನ ಬಟಾಟಿ ಮೊದಲು ಒಂದೆರಡು ಬಟಾಟಿ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಪುದೀನ ಹಾಕಿ ಮಿಕ್ಸಿ ಒಳಗೆ ಹಾಕಿ ಮೈದಾ ಹಿಟ್ಟು ಹಾಕಿ ಎಲ್ಲ ಕೂಡಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಹಾಕಿ ನಾದಿಟ್ಟೇನಿ. ಈಗ ಇಷ್ಟ ಆಗೈತಿ, ಈಗ ಮೆತ್ತಗೆ ಚಲೋ ಆಗೈತಿ. ಅದಕ್ಕೆ ಕಾಂಬಿನೇಷನ್ ಕೊಬ್ಬರಿ ಚಟ್ನಿ ತೋರಿಸಿದ್ನಲ್ಲ, ಇದು ಕೊಬ್ಬರಿ ಚಟ್ನಿ ಮಾಡಿ ಅದಕ್ಕೆ ಒಗ್ಗರಣೆ ಹಾಕೇನಿ. ಅದಕ್ಕೆ ಈಗ ಜೋಳದ ಹಿಟ್ಟು ಇಟ್ಕೊಂಡೇನಿ. ಇದನ್ನೆಲ್ಲ ಈಗ ಉಳ್ಳಿ ಮಾಡ್ಕೊಂಡು ಮೊದಲು ಎಲ್ಲ ಲಟ್ಟಿಸಿಟ್ಕೊತೇನೆ. ಲಟ್ಟಿಸಿಟ್ಕೊಂಡು ಆಮೇಲೆ <coughs> ಕರಿತೇನೆ ಒಮ್ಮೆ. ಇಲ್ಲೇ ಮಸಾಲೆ ಚಹಾ ಮಾಡಕ್ಕಂಥೇಳಿ ಹಾಲು, ಸಕ್ಕರೆ, ಚಹಾ ಪುಡಿ, ಏಲಕ್ಕಿ, ಲವಂಗ, ಒಂದು 4 ಮೆಣಸು ಕಾಳು, ಚಕ್ಕಿ, ಹಸಿ ಶುಂಠಿ ಕುಟ್ಟಿ ಅದಕ್ಕೊಂದು 4 ಪುದೀನ ಎಲೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೇನಿ. ಇನ್ನೂ ಕುದಿಸಿಲ್ಲ ಅದನ್ನ. ಇವು ಎಲ್ಲ ಇವು ರೆಡಿ ಆಗಿಂದ ಇವನ್ನ ಕರೆದು ಆಮೇಲೆ ಅದನ್ನು ಚಹಾ ಮಾಡ್ತೇನೆ. ಮೊದ್ಲು ಇವನ್ನ ಉಳ್ಳಿ ಮಾಡ್ಕೊತೇನೆ. ಈಗ ನೋಡಿರಿ, ಈಗ ಹಿಂಗೆ ಕರಿಯಾಕೊಂತೇನೆ. ಹಿಂಗೆ ಉಬ್ಬುತ್ತಾವೆ ನೋಡಿ, ಎಷ್ಟು ಚಲೋ ಉಬ್ಬುತ್ತಾವು. ಇವನ್ನ ನಾವು ಚಟ್ನಿ ಹಚ್ಕೊಂಡು ತಿನ್ಬೋದು, ಹಂಗನ್ನ ತಿನ್ಬೋದು. ಚಲೋ ಹಾಕೊಂಡು ನೋಡ್ರಿ, ಒಂದು 15 16 ಪುರಿ ಆಗ್ಯಾವು, ಚಲೋ ಹಾಕವು. ಹಿಂಗೆ ನಾ ತೋರಿಸಿದ ಟೈಪ್ ಒಂದು ಸಲ ಮಾಡಿ ನೋಡ್ರಿ ನೀವು.